ಆವ ಜೀವದ ಪಾಕವಾವನುಭವದಿನಹುದೊ ಆವ ಪಾಪಕ್ಷಯವದಾವ ಪುಣ್ಯದಿನೋ ಕಾವಿರದೆ ಪಕ್ವವಹ ಜೀವವಿಳೆಯೊಳಗಿರದು ನೋವೆಲ್ಲ ಪಾವಕವೋ Mankutimma. ನಾವು ಹಿಂದಿನ ಕಗ್ಗಗಳಲ್ಲಿ ನೋಡಿದ್ವಿ, ಈ ಜಗತ್ತೇ ಒಂದು ಪಾತ್ರೆ, ಎಲ್ಲ ಜೀವಿಗಳು ಆ ಪಾತ್ರೆಯಲ್ಲಿ ಬೇಯ್ತಾ ಇರತ್ತೆ ಅಂತ. ಇವತ್ತಿನ ಕಗ್ಗದಲ್ಲಿ ಅದನ್ನೇ ಏನು ವಿವರವಾಗಿ ಹೇಳ್ತಿದ್ದಾರೆ. ಏನಪ್ಪ ಅಂದ್ರೆ, ಈ ಪಾತ್ರೆಯಲ್ಲಿ ನಾವೆಲ್ಲ ಇರ್ತೀವಿ, ಈ ನಮ್ಮ ಜೀವನದಲ್ಲಿ ಬರೋ ಒಂದಿಷ್ಟು ತಾಪತ್ರಯಗಳಿದೆಯಲ್ಲ, ಅವೇ ನಮ್ಮನ್ನ ಕುದಿಸೋದಂತೆ. ಎಲ್ಲ ಜೀವಿಗಳು ಈ ಪಾತ್ರೆಯಲ್ಲಿ ಕುದಿಲೇಬೇಕು, ಕುದಿಲ್ಲ ಅಂದ್ರೆ ಅದು ಆ ಶುದ್ಧ ಆಗಲ್ಲ ಅಂತ ಇಲ್ಲಿ ಹೇಳ್ತಾರೆ. ಮತ್ತೆ ಎಷ್ಟೋ ಸಲ ನಮ್ಗೆ ಯಾವ ಪಾಪ, ಯಾವ ಕೆಲಸದಿಂದ ನಮಗೆ ಪಾಪ ಉಂಟಾಗತ್ತೆ ಅಥವಾ ಯಾವ ಕೆಲಸದಿಂದ ಪುಣ್ಯ ಉಂಟಾಗತ್ತೆ ಅದೆಲ್ಲ ಗೊತ್ತಾಗಲ್ಲಂತೆ. ಸುಮ್ಮನೆ ಕೆಲಸ ಮಾಡ್ತಾ ಹೋಗ್ಬೇಕಂತೆ. ಆದ್ರೆ ಒಂದಂತೂ ಸತ್ಯ, ಈ ಪಾತ್ರೆಯಲ್ಲಿ ಆ ನೋವು, ನೋವೆಲ್ಲ ಪಾವಕವು ಅಂದ್ರೆ ಆ ಕಷ್ಟಗಳಿಂದ ನಾವು ಬೈತೀವಲ್ಲ, ಅದರಿಂದನೇ ಎಲ್ಲಾ ಜೀವಿಗಳು ಶುದ್ಧಿ ಆಗೋದು. ಆದ್ರಿಂದ ಕಷ್ಟಗಳನ್ನು ಬರಬೇಡ ಅಂತ ಹೇಳ್ಬಾರ್ದಂತೆ. ಕಷ್ಟಗಳು ಬಂದ್ರೆ ಅದನ್ನ ನಾವು ಮೆಟ್ಟಿ ನಿಲ್ಬೇಕು, ಈ ಜೀ ಈ ಜೀವನದ ಪಾತ್ರೆಯಲ್ಲಿ ಬೇಯ್ಬೇಕು ಅಂತ ಹೇಳ್ತಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.